ವಾರ್ತೆಗಳ ವಿವರ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗುತ್ತಿರುವ ನೂರಾರು ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ ಕೃತ್ಯಗಳು ದೇಶಗಂಡ ಅತ್ಯಂತ ಗಂಭೀರ ಪ್ರಕರಣವಾಗಿದ್ದು, ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ Social Democratic Party of India Shivamogga ಜಿಲ್ಲಾ ಸಮಿತಿಯಿಂದ ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಾತನಾಡಿ, ಧರ್ಮಸ್ಥಳದಲ್ಲಿ ಕಳೆದ 4 ದಶಕಗಳಿಂದ 100ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಶವಗಳನ್ನ ಹೂತಾಕ್ತಾನೆ ಇದೆ ಎಂದು ಅನಾಮಧೇಯ ವ್ಯಕ್ತಿಯೊಬ್ಬ ಸಾಕ್ಷಿ ಸಮೇತ ದೂರು ನೀಡಿದ್ರು ಕೂಡ ರಾಜ್ಯ ಸರ್ಕಾರ ತನಿಖೆ ಮಾಡಲು ಹಿಂದೇಟು ಹಾಕ್ತಾ ಇದ್ದು ಜನತೆಯಲ್ಲಿ ಅನುಮಾನಕ್ಕೀಡು ಮಾಡಿದೆ ಅಂತ ಹೇಳಿದ್ರು.
ಪವಿತ್ರ ಜಾಗ ಅನ್ಸಿಕೊಂಡಿರುವಂತಹ ಧರ್ಮಸ್ಥಳ ಬಹಳಷ್ಟು ಪ್ರಕರಣಗಳು ಬೆಳಕಿಗೆ ಬಂದೇ ಇರುವಂತಹ ಒಂದು ಜಾಗ ಆಗಿರುತ್ತದೆ. ಯಾಕಂತ ಹೇಳಿದರೆ ಸೌಜನ್ಯ ಕೇಸ್ ಹಿಂದ್ಗಡೆ ಇರುವಂತಹ ಸಾವಿರಾರು ಹೆಣ್ಣು ಮಕ್ಕಳ ರೇಪ್ ಆ್ಯಂಡ್ ಮರ್ಡರ್ ಕೇಸಸ್ ಇವತ್ತು ಬೆಳಕಿಗೆ ಬರ್ತಾ ಇದೆ. ಆ ಒಂದು ಕೇಸಸನ್ನು ತನಿಖೆ ಮಾಡಲಿಕ್ಕೆ ಬೆಳ್ತಂಗಡಿಯ ಪೊಲೀಸರು ಅರ್ಹರಿಲ್ಲ ಅಂತ ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ ಅಲ್ಲಿ ಸಾವಿರಾರು ರೇಪ್ ಆ್ಯಂಡ್ ಮರ್ಡರ್ ಕೇಸಸ್ ನಡೆದ್ರೂ ಕೂಡ ಅಲ್ಲಿ ಅವರಿಗೆ ತಡಿಲಿಕ್ಕೆ ಸಾಧ್ಯವಾಗಿಲ್ಲ. ಕೆಲವೊಂದು ಪ್ರಕರಣಗಳಲ್ಲಿ ಸ್ವತಃ ಪೊಲೀಸರು ಕೂಡ ಸಾಥ್ ನೀಡಿದ್ದಾರೆ ಅಂತ ಹೇಳಿ ಆರೋಪಗಳಿವೆ. ಹಾಗಾಗಿ ರಾಜ್ಯ ಸರ್ಕಾರ ಕೂಡಲೇ ಈ ಎಲ್ಲ ಪ್ರಕರಣಗಳಿಗೆ ಒಂದು ತನಿಖೆ ಮಾಡಲಿಕ್ಕೆ ಹೈಕೋರ್ಟ್ನ ಜಡ್ಜ್ ನೇತೃತ್ವದಲ್ಲಿ ಒಂದು ಕಮಿಟಿ ರಚಿಸಿ SIT ಮಾಡಿ ಆ SITಗೆ ಈ ಎಲ್ಲ ತನಿಖೆಗಳನ್ನು ಒಂದು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಕೊಡಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸುತ್ತಿದೆ. ಮತ್ತು ಅದೇ ರೀತಿ ಏನು ಧರ್ಮಸ್ಥಳದಲ್ಲಿ ಒಂದು ಕಾಣೆಯಾಗಿರುವಂತಹ ಪ್ರಕರಣಗಳು ಎಷ್ಟು ನಡೆದಿದ್ದಾವೆ ಅಂತ ಹೇಳಿ ಎಲ್ಲವೂ ಕೂಡ ಬೆಳಕಿಗೆ ಬರಲಿ. ಮತ್ತು ಯಾರ್ಯಾರು ಅಲ್ಲಿ ಕಾಣೆಯಾಗಿದ್ದಾರೆ, ಯಾರ್ಯಾರು ಅಲ್ಲಿ ಒಂದು ನಾಪತ್ತೆ ಆಗಿದ್ದಾರೆ, ಅವ್ರದ್ದೆಲ್ಲದೂ ಕೂಡ ಕೇಸಸ್ಗಳು ರಿಓಪನ್ ಆಗಿ.
ಮಾಧ್ಯಮ ಮಿತ್ರರಿಗೆ ಫಸ್ಟಿಗೆ ನಮಸ್ಕಾರ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಈ ದೇಶದಲ್ಲೀಗ ಕತ್ತಿ ಗನ್ನಿಗಿಂತ ಹರಿತವಾಗಿರ್ತಕ್ಕಂಥದ್ದು ಪೆನ್ನು ಮತ್ತು ಮೀಡಿಯಾ. ಇದ್ರ ಮುಖಾಂತರ ನಾನು ಕೇಳ್ಕೊಂಡು ಒಂದೇ ಮಾತು, ಅಲ್ಲಿಗ ನೂರಾರು ಜನರದ್ದು ಶವ ಸಂಸ್ಕಾರ ಆಗಿದೆ ಅನ್ನೋ ವಿಚಾರ ಕೇಳ್ಪಡ್ತಾ ಇದ್ದೀವಿ ನಾವೆಲ್ಲ. ರೀಸೆಂಟಾಗಿ ಸಮೀರ್ ಅವರ ವೀಡಿಯೋದ ಬಗ್ಗೆಯಿಂದ ಚರ್ಚೆ ಮಾಡ್ಕೊತ ನೋಡ್ತಾ ಇದ್ದೀವಿ. ಈಗ ನಮ್ಮಲ್ಲಿ ಒಂದೇ ವಿನಂತಿನೇ ಮತ್ತೆ ಈಗ ಅಲ್ಲಿ ಹೆಣ್ಣು ಮಕ್ಕಳುಗಳು ಮಾತ್ರ ಮಾರಣ ಹೋಮ ಆಗಿದೆ ಅನ್ನೋ ವಿಚಾರ ಎಲ್ಲ ಫೇಸ್ಬುಕ್ ನೋಡ್ತಾ ಇದ್ದೀವಿ ನಾವೆಲ್ಲ ಈಗ. ಹಾಗಾಗಿ ನಿಮ್ಮಿಂದ ಒಂದು ಮನವಿ, ಈಗ ನೋಡ್ತಿರ್ತಕ್ಕಂಥ ಆರೈಕೆ ಮಾಡ್ತಾ ಪ್ರತಿಯೊಬ್ಬರು ಕೂಡ ಆಲಿಸ್ಬೇಕಾಗಿದೆ. ಇದನ್ನು ಆಲಿಸ್ಬಿಟ್ಟು ಇದನ್ನು ಗಂಭೀರ ಚರ್ಚೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ರಾಜ್ಯ ಸರ್ಕಾರದ ಕೆಲಸ ಕಾರ್ಯಗಳು ಹಾಗೂ ಪಕ್ಷ ನಾಯಕರ ಕರ್ತವ್ಯಗಳು. ಅವರೇ ಈಗ ಬಾಯಿ ಮುಚ್ಕೊಂಡಿರ್ಬೇಕಾದ್ರೆ ಹಿಂದ್ಗಡೆ ಸತ್ಯ ಸತ್ಯ ಎಲ್ಲ ಮುಚ್ಚಿರ್ತಾರೆ ಅನ್ನೋದು ಅಂಶ ಎಲ್ಲರೂ ಕಣ್ಣು ಕಾಣ್ತಾ ಇದೆ. ಹಾಗಾಗಿ ಮಾಧ್ಯಮ ವಿನಂತಿಸ್ತೇನೆ ನಂದು, ದಯವಿಟ್ಟು ಇದನ್ನು ತನಿಖೆಗೆ ಒಪ್ಪಿಸಬೇಕು. ಆಗಿರ್ತಕ್ಕಂಥ.